ಶಿವಮೊಗ್ಗ ಜಿಲ್ಲೆ ನಾಗರದಿಂದ ಬಂದಿರೋರು ನಾಗೋಡು ಚಳುವಳಿಯ ನೆಲದಿಂದ ಬಂದವರು ಶಿವಮೊಗ್ಗ ಅಂದರೆ ಒಂದು ಹೋರಾಟದ ನೆಲ ಹಾಗೆ ಎಲ್ಲಿ ಹೋರಾಟ ನಡೆಯುತ್ತೋ ಅಲ್ಲಿ ಶಿವಮೊಗ್ಗ ಯಾವತ್ತೂ ಸಾಥ್ ಕೊಟ್ಟಿದೆ ಅದೇ ರೀತಿಯಲ್ಲಿ ನಿಮ್ಮ ಈ ಹೋರಾಟದ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಯಾವತ್ತೂ ಇರುತ್ತೆ ಮತ್ತು ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿಯಿಂದ ಇಲ್ಲಿವರೆಗೂ ನಮ್ಮ ಸಂಘಟನೆಯಿಂದ ಕೂಡ ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬಂದು ಎಂಬ ಸಹಕಾರ ಮಾಡಿದ್ವಿ ಮತ್ತು ಈ ಮುಖ್ಯಮಂತ್ರಿಯವರು ಯಾಕಂದ್ರೆ ಎಲ್ಲರೂ ದೇವರಾಜರಸಿಗೆ ಸರಿಸಮಾನ್ರು ಅಂತ ದೇವರಾಜ ಅರಸವರು ರೈತರಿಗೆ ಭೂಮಿಯನ್ನು ಹಂಚಿದವರು ತಗೋಡು ಚಳುವಳಿಯಿಂದ ಬಂದಿರತಕ್ಕಂಥ ಫಲವನ್ನು ಪ್ರತಿಯೊಬ್ಬ ರೈತರಿಗೆ ಮುಟ್ಟಿಸಿರ್ತಕ್ಕಂಥದ್ದು ಐದು ಎಕರೆ ಎರಡು ಎಕರೆ ಎಕರೆ ಇವರು ಇವತ್ತು ತಲೆ ತಲಾಂತರದಿಂದ ರೈತರಿಗೆ ಬಂದಿರತಕ್ಕಂಥ ಭೂಮಿಯನ್ನು ಕಿತ್ತು ಯಾರಿಗೆ ಕೊಡ್ತಾ ಇದ್ದಾರೆ ಬಂಡವಾಳ ಶಾಹಿಗಳಿಗೆ ರಿಯಲ್ ಎಸ್ಟೇಟ್ನವರಿಗೆ ಇಂಥ ಒಂದು ವ್ಯತಿರಿಕ್ತವಾದ ಪರಿಣಾಮ ಇವತ್ತು ನಡೀತಾ ಇದೆ ಅದು ವಿರುದ್ಧ ನೀವು ಗಟ್ಟಿ ಹೋರಾಟ ಮಾಡ್ತಾ ಇದ್ದೀರಿ ನಿಮ್ಮ ಹೋರಾಟಕ್ಕೆ ಹೇಗೆ ಇವತ್ತು ಕರ್ನಾಟಕ ದೇಶದಿಂದ ನಾಯಕರೆಲ್ಲ ಬಂದಿದ್ದಾರೋ ಅದೇ ರೀತಿ ನಮ್ಮ ಕಾಗೋಡು ಹೋರಾಟಕ್ಕೂ ಯಶಸ್ವಿ ಆಗಲಿಕ್ಕೆ ಆವಾಗ ಲೋಹಿ ಆರ್ ಗೋಪಾಲ್ಗೌಡ್ರಂಥವರು ಎಲ್ಲ ಬಂದು ಜಯಪ್ರಕಾಶ್ ನಾಯ್ಡು ಅಂತ ಒಂದು ಯಶಸ್ವಿ ಆಗಿತ್ತು ಅವಾಗ ಇವತ್ತು ಅದೇ ರೀತಿಯ ಒಂದು ದೊಡ್ಡ ಅದು ಚರಿತ್ರೆಗೆ ದಾಖಲಾಯಿತು ನಾಗೋಡು ಭೂ ಹೋರಾಟ ಇವತ್ತು ದೇವನಹಳ್ಳಿ ಅಥವಾ ಚಂದ್ರಾಯಪಟ್ಟಣ ಭೂ ಹೋರಾಟ ಇತಿಹಾಸದಲ್ಲಿ ಸುವರ್ಣಾಕರೆದಿರುತ್ತೆ ಖಂಡಿತ ನನ್ನ ಹೆಸರು ಎನ್ ಡಿ ಕುಮಾರ್ ಅವರು ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ಕೊಡಲ್ಲ ಅಂತ ಹೇಳಿದರೆ ಈ ಸರ್ಕಾರ ಉಳಿಯಲ್ಲ ಯಾವುದೇ ಡೌಟ್ ಇಲ್ಲ ಮುಖ್ಯಮಂತ್ರಿಗಳು ಎಷ್ಟೇ ದೊಡ್ಡವರು ಇರಬಹುದು ಸಿದ್ದರಾಮಯ್ಯರ ಬಗ್ಗೆ ಎಷ್ಟೇ ಇರಬಹುದು ಕರ್ನಾಟಕ ಕ್ಷಮಿಸಲ್ಲ ಇದ್ಯಾವುದು ನಾವು ನೀವು ಪ್ರಶ್ನೆ ಅಲ್ಲ ಇದು ಇಡೀ ಕರ್ನಾಟಕದ ಹೃದಯವನ್ನು ಕರ್ನಾಟಕದ ಅಭಿಪ್ರಾಯನ ತಿರಸ್ಕರಿಸಿ ಅಂಥ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೋದರೆ ಇದು ಕರ್ನಾಟಕದ ಉದ್ದಕ್ಕೂ ದಂಗೆ ಹೇಳ್ತಾರೆ ಜನ ಇದು ತಮಾಷೆಯ ವಿಚಾರವಲ್ಲ ಮತ್ತು ಅಂಥ ಒಂದು ಅವಿವೇಕದ ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ ಅಂತಲೂ ನಮ್ಗೆ ಅನ್ನಿಸ್ತಿಲ್ಲ ಸೊ ಹಂಗಾಗಿ ಖಂಡಿತವಾದ ತಾರೀಕು ಹದಿನೈದನೇ ತಾರೀಕು ನಮ್ಮದೇ ಜಯ ಆಗ್ತದೆ ಯಾವುದೇ ಅವಕಾಶವಿಲ್ಲ ಈ ಜನ ಇಷ್ಟು ದಿವಸ ಏನು ಕಾದಿದ್ದಾರೆ ಸಾವಿರದ ನೂರ ಹತ್ತೊಂಬತ್ತು ದಿವಸ ಈ ಎಲ್ಲ ಕಾಳ್ಕಿಗೆ ಎಲ್ಲವೂ ಕೂಡ ಸುಖಾಂತಿ ಕೊನೆಯಲ್ಲಿ ಕೊನೆಲಿರುವಂತದ್ದು ನಮ್ಗೆ ಇರುವಂತದ್ದು ಬೆಳವಣಿಗೆ ದಿನ ಅವು ಕೂಡ ನಾವು ಅವ್ರಿಗೆ ಕೊಟ್ಟಿರೋ ದಿನ ಅವ್ರು ಕೇಳಿರೋದಕ್ಕೋಸ್ಕರ ಅದ್ರೊಳಗೆ ಹಂಗಾಗಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಾಕಿ ಮುಂಚಿತವಾಗಿ ನಾನು ಸಿ ಸಿಎಂ ಆದ್ರೆ ನಿಮಗೆ ಭೂಮಿ ಬಿಟ್ಕೊಡ್ತೀನಿ ಅಂತ ಆದ್ರೂ ಯಾಕೆ ಸರ್ ಇಷ್ಟು ಲೇಟ್ ಮಾಡ್ತಿದ್ದಾರೆ ಇಲ್ಲ ಅದು ಮತ್ತೆ ಹಳೆ ಕಂತಿಗಳು ಸುಮಾರು ಮಾತಾಡಿರುವಂಥವೆ ನಾವು ಹಳೆ ಕಂತೆಗಳಿಗೆ ಹೋಗೋದು ಬೇಡ ಅದನ್ನೆಲ್ಲ ಕೂಡ ಯಾಕೆ ಮಾಡಲಿಲ್ಲ ಅಂತ ಹೇಳಿದರೆ ಅವರಿಂದ ಈ ಕಡೆ ನಮ್ದು ಜನರಿಗೆ ಕೊಟ್ಟಿದ್ದಾರೆ ಆ ಕಡೆ ಹಿಂದೆ ಬಲಾಢ್ಯರ ಹಣವಂತರ ಒತ್ತಡಗಳು ಇವೆ ಸೊ ಅದಕ್ಕೆ ಅಲ್ಲಿರುವಂಥ ಹಲವಾರು ಮಂತ್ರಿಗಳ ಮೇಲೆ ನಿಮ್ಮ ನಿಮ್ಮ ಉಸ್ತುವಾರಿ ಸಚಿವರ ಮೇಲೆ ಸಂಬಂಧಿತ ಕೈಗಾರಿಕಾ ಮಂತ್ರಿಗಳ ಹಿಂದೆ ದೊಡ್ಡ ಲಾಭಿ ಇದೆ ಅವರು ಮುಖ್ಯಮಂತ್ರಿಗಳ ಮೇಲೂ ಒತ್ತಡ ತರ್ತಿದ್ದಾರೆ ಆ ಒತ್ತಡಗಳಿಗೆಲ್ಲ ಮಣಸು ಇವರು ಗಟ್ಟಿ ನಿರೋದ್ ತೊಗೊಳ್ದಾರೆ ಸಿದ್ದರಾಮಯ್ಯರು ಗಟ್ಟಿ ವ್ಯಕ್ತಿತ್ವಕ್ಕೆ ಹೆಸರಾದಂಥವರು ಆದರೆ ಅವರು ಅವರು ಸಹ ದುರ್ಬಲವಾಗಿದ್ದದು ವಾಸ್ತವ ಹಾಗಾಗಿ ಅವರು ಗಟ್ಟಿ ತೀರ್ಮಾನ ತಗೊಳ್ಳಿಲ್ಲ ಜನರ ಕೊಟ್ಟ ಮಾತಿಗೆ ತಪ್ಪು ನಡೆಯುವಂತಹ ಒಂದು ದೊಡ್ಡ ತಪ್ಪನ್ನು ಮಾಡಿದ್ರು ಅದು ಅವರು ಪ್ರಾಶ್ಚಿತ ಪಟ್ಕೋಬೇಕು ತಾನು ಕೊಟ್ಟ ಮಾತಿಗೆ ಏನು ಮಾಡಿದರು ಮಾಡ್ಕೋಬೇಕು ಅದು ಮಾಡ್ಕೊಳ್ತಾರೆ ಸರ್ ಅದನ್ನು ತಪ್ಪಲ್ಲ ಮನುಷ್ಯರೆಲ್ಲರೂ ತಪ್ಪು ಮಾಡ್ತೀವಿ ತಪ್ಪು ಯಾರನ್ನ ಯಾರೇ ಇದ್ದೀವ ಜಗತ್ತೆಲ್ಲರೂ ಮಾಡ್ತೀವಿ ನಾವು ಮಾಡ್ತೀವಿ ಮುಖ್ಯಮಂತ್ರಿಗಳೆಲ್ಲ ಮಾಡ್ತಾರೆ ಆದರೆ ಆದ ತಪ್ಪನ್ನು ಯಾರು ಮರುಚಿಂತನೆ ಮಾಡ್ಕೊಳ್ತಾರೆ ಯಾರು ತನ್ನ ದಾರಿನ ಸರಿ ಮಾಡ್ಕೊಳ್ತಾರೆ ಅವರು ಶ್ರೇಷ್ಠರು ತಪ್ಪು ಒಂದು ಇದು ದೊಡ್ಡ ವಿಚಾರ ಅಲ್ಲ ಹಾಗಾಗಿ ಮುಖ್ಯಮಂತ್ರಿಗಳು ಆ ತನಗೇನೋ ಒಂದು ಕಳಂಕ ಅಂಟಿದೆ ಆ ಕಳಂಕನ ತೊಳ್ಕೊಳ್ತಾರೆ ಹದಿನೈದನೇ ತಾರೀಕು ಅವರು ಮೈ ಕೊಡವಿ ದೃಢ ತೀರ್ಮಾನ ತಗೊಂಡು ಇಲ್ಲಿಗೆ ಇಡೀ ನಾಡಿಗೆ ಬರೇ ದೇವನಹಳ್ಳಿ ಜನರ ಪಟ್ಟಣದ ಹದಿಮೂರು ಹಳ್ಳಿಗಳು ಮಾತ್ರ ಅಲ್ಲ ಇಡೀ ಕರ್ನಾಟಕದ ಜನತೆ ಅವರಿಗೆ ಮೆಚ್ಚುವಂಥ ತೀರ್ಮಾನನ ಅವ್ರು ತಗೊಳ್ತಾರೆ ಅನ್ನೋ ಪೂರ್ತಿ ವಿಶ್ವಾಸ ನಮಗೆ ವಿಶ್ವಾಸ ಜೂನ್ ಇಪ್ಪತ್ತೈದರ ದೇವನಹಳ್ಳಿ ಚಲೋ ಸಂಯುಕ್ತ ಹೋರಾಟದ ಕರೆ ಭಾಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನು ಪಡೆದ ನಂತರ ಫ್ರೀಡಂ ಪಾರ್ಕ್ನ ನಾಲ್ಕನೇ ತಾರೀಕಿನ ನಾಡ ಉಳಿಸಿ ಸಮಾವೇಶ ಕೂಡ ಭಾಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನು ಪಡೆದಿದ್ದಾರೆ ಈ ಎಲ್ಲ ಜನಾಭಿಪ್ರಾಯ ಮತ್ತು ಜನ ಚಳುವಳಿಗಳ ಒತ್ತಡದಿಂದ ಮುಖ್ಯಮಂತ್ರಿಗಳು ಸಭೆ ಕರೆದು ಹೋರಾಟಗಾರರ ಜೊತೆ ಚರ್ಚೆ ಮಾಡಿ ಹತ್ತು ದಿನಗಳ ಕಾಲ ಅಂತ ಹೇಳಿದ್ದಾರೆ ಈ ಹತ್ತು ದಿನಗಳ ಕಾಲ ಸಮಯಾವಕಾಶ ಕೇಳಿದವು ಮುಖ್ಯಮಂತ್ರಿಗಳು ಹೇಳಿರುವ ರೀತಿ ಕಾನೂನಿನ ತೊಡಕಿನನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕಲ್ಲ ಬದಲಾಗಿ ಈ ಭೂ ಸ್ವಾಧೀನ ಮತ್ತು ಭೂ ಕಬಳಿಕೆ ಹಿಂದೆ ಇರತಕ್ಕಂಥ ಪಟ್ಟಪತ್ರರ ಒಂದು ಕುತಂತ್ರಗಳಿಗೆ ಮಣೆಯಾಗುವುದಕ್ಕಾಗಿ ದೇವನಹಳ್ಳಿಯ ಜನ ಚನ್ನರಾಯಪಟ್ಟಣದ ರೈತರು ಅಮಾಯಕರು ಅಂತೇಳಿ ಈ ರೀತಿ ಆಟಗಳನ್ನ ಆಡೋದಕ್ಕೆ ಬಂದರೆ ಸುಮ್ಮನೆ ಬಿಡೋದಿಲ್ಲ ನಮಗೂ ಕಾನೂನು ಗೊತ್ತಿದೆ ರೈತರು ಅಂತ ಹೇಳಿದ್ರೆ ಭಾಳ ಉದಾಸೀನವಾಗಿ ತಗೊಳ್ತಕ್ಕಂಥದ್ದನ್ನು ನಾವು ಸಹಿಸೋದಿಲ್ಲ ರೈತ ಶಕ್ತಿ ಎಂಥದ್ದು ಅಂತಕ್ಕಂಥದ್ದು ತೋರಿಸ್ಬೇಕಾಗ್ತದೆ ಅಂಥ ಯಾವುದೇ ಕುತಂತ್ರ ಆಟಗಳಿಗೆ ಉಸ್ತುವಾರಿ ಮಂತ್ರಿಯಾಗಲಿ ಕೈಗಾರಿಕಾ ಮಂತ್ರಿ ಆಗಲಿ ಅಥವಾ ಅವರ ರಿಯಲ್ ಎಸ್ಟೇಟು ದಲ್ಲಾಳಿಗಳಾಗಲಿ ಆ ರೀತಿ ಏನಾದರೂ ಪ್ರಯತ್ನ ಪಟ್ಟರೆ ಸರಿಯಾದಂಥ ತಕ್ಕದಾದಂಥ ಪಾಠವನ್ನು ಕಲಿಸ್ಬೇಕಾಗ್ತದೆ ಇದಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಡಬಾರ್ದು ಅವ್ರೇನು ಹತ್ತು ದಿನಗಳ ಕಾಲ ಮನವಿ ಮಾಡಿದ್ದಾರೋ ಅದೇ ರೀತಿ ಇತ್ಯರ್ಥ ಮಾಡಬೇಕು ಭೂ ಸ್ವಾಧೀನವನ್ನು ಸಂಪೂರ್ಣ ಕೂಡ ಅಂತ ಹೇಳಿ ಆಗ್ರಹಿಸ್ತಾ ಇದ್ದೀವಿ ಅಕಸ್ಮಾತ್ ಅವರು ಹದಿನೈದನೇ ತಾರೀಕು ತಮ್ಮ ಮಾತಿನಂತೆ ನಡೀದೇನೆ ಉಲ್ಲಂಘಿಸಿದ್ರೆ ಸಂಯುಕ್ತ ಕಿಸಾನ್ ಮೋರ್ಚಾ ನಾಯಕರು ಬಂದಿದ್ದರು ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಎಲ್ಲ ಸಂಘಟನೆಗಳ ನಾಯಕರು ರಾಜ್ಯ ಮಟ್ಟದಿಂದ ಬಂದಿದ್ದರು ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದ ಒಂದು ಬೃಹತ್ ಹೋರಾಟವಾಗಿ ಚಂದ್ರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟ ರೂಪಾಂತರ ಪಡೆಯುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ನೀಡ್ತಾ ಇದ್ದೀನಿ ನನ್ನ ಹೆಸರು ಟಿ ಯಶವಂತ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಪ್ರಧಾನ ಗ್ರಾಮದ ರೈತರಿಗೆ ಬೆಂಬಲಿಸಿ ಸುಮಾರು ಐದು ಆರು ಸಾವಿರ ಜನ ಕರ್ನಾಟಕ ಜನ ಬೆಂಬಲಿಸಿದ್ರು ಅದಕ್ಕೆ ಬಗ್ಗಿದ ಸರ್ಕಾರ ನಮ್ಮನ್ನ ಬಸ್ನಲ್ಲಿ ಕರ್ಕೊಂಡೋಗಿ ಸಭೆ ನಡೆಸಿದ ನಂತರ ನಾವು ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಶ್ನೆ ಮಾಡಿದ್ರು ನಾವು ಈ ಹತ್ತು ದಿನ ಟೈಮ್ ತಗೊತಾ ಇದ್ದೀರಲ್ಲ ಯಾಕೆ ತಗೊತಾ ಇದ್ದೀರಿ ನೀವು ನಮಗೇನಾದ್ರೂ ಯಾರಿಸ್ ತಗೊತಾ ಇದ್ದೀರಾ ಅಂತಕ್ಕಂಥ ಮಾತನ್ನು ನೇರವಾಗಿ ನಮ್ಮವರು ನಮ್ಮ ಸಂಘಟಕರಲ್ಲಿ ಹೇಳಿದರು ನೀವು ಯಾಮರ್ಸಕ್ಕೆ ಏನಾದರೂ ಈ ಹತ್ತು ದಿನ ಟೈಮ್ ತಗೊಂಡ್ರೆ ನಾವು ನಿಮ್ಮ ಕ ಸಂಪೂರ್ಣವಾಗಿ ಅಳಿಸಿ ಹಾಕ್ತು ಅಂತಕ್ಕಂಥ ಮಾತನ್ನು ಹೇಳಿದರು ಅದಕ್ಕೆ ಅವ್ರು ಹೇಳಿದರು ನಾವು ನಿಮ್ಮನ್ನು ಯಾರಿಸೋದಕ್ಕೆ ನಾವು ಹತ್ತು ದಿನ ಟೈಮ್ ತಗೊಳೋದಾಯಿತಂದ್ರೆ ನಾವು ಎಂದೋ ತೊಗೋಬೋದಾಗಿತ್ತು ನಿಮ್ಮನ್ನು ಯಾಮರ್ಸಕ್ಕೆ ತಗೊಳ್ಳೋದಿಲ್ಲ ಈ ಟೈಮು ಇಲ್ಲಿ ನಾವು ಏನು ಕಾನೂನಾತ್ಮಕ ತೊಡಕುಗಳನ್ನು ಬಗೆಹರಿಸತಕ್ಕಂಥ ಒಂದು ಉದ್ದೇಶದಿಂದ ನಾವು ಹತ್ತು ದಿನ ಟೈಮ್ ಅಂತ ಹೇಳಿದ್ದಾರೆ ಹಾಗಾಗಿ ಹದಿನೈದನೇ ತಾರೀಕಿಗೆ ಈ ಸಮಸ್ಯೆ ಬಗೆಹರ್ತದಂತ ವಿಶ್ವಾಸದಲ್ಲಿ ನಾವು ಇದ್ದೀವಿ ಅಕಸ್ಮಾತ್ ಏನಾದರೂ ಇದು ಬಗೆಹರಿದಿಲ್ಲ ಅಂದ್ರೆ ಇಡೀ ಬೆಂಗಳೂರು ಜನ ನಿಮ್ಮೊಂದಿಗಿರ್ತಾರೆ ಯಾಕಂತಂದ್ರೆ ಬೆಂಗಳೂರು ಈಗಾಗಲೇ ಮನುಷ್ಯರು ವಾಸ ಮಾಡದಂಥ ಪರಿಸ್ಥಿತಿ ಆಗಿದೆ ಪರಿಸರ ಮಾಲಿನ್ಯ ಆಗಿದೆ ನೀರು ವಿಷವಾಗಿದಾವ ಅಂತರ್ಜಲ ವಿಷ ಆಗಿದೆ ಹಾಗಾಗಿ ಇವತ್ತು ಎಲ್ಲ ಒಂದು ಸಿನಿಮಾ ಆ್ಯಕ್ಟ್ರುಗಳು ವಕೀಲರು ವೈದ್ಯರು ಇಡೀ ಎಲ್ಲ ಬುದ್ಧಿಜೀವಿಗಳು ನಮ್ಮ ಚಂದ್ರಾಯಪಟ್ಟಣದ ಒಂದು ಬೆಂಬಲಕ್ಕೆ ನಿಂತಿದ್ದಾರೆ ರೈತರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ ಜೊತೆಗೆ ಕರ್ನಾಟಕದ ಒಂದು ರೈತರು ಕರ್ನಾಟಕ ಜನರು ಕೂಡ ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಜೊತೆಗೆ ರಾಷ್ಟ್ರಮಟ್ಟದ ನಾಯಕರೇನು ನಿನ್ನೆ ಬಂದಿದ್ದರು ಏನು ರಾಕೇಶ್ ಟಿಕಾಯತ್ರಿ ಇರ್ಬೋದು ದರ್ಶನ್ ಪಾಲ ಇರ್ಬೋದು ಮತ್ತು ಇನ್ನೂ ಬೇರೆ ಬೇರೆ ಎಲ್ಲ ಏನು ಬ ಬಂದಿದ್ದರು ಅವರು ಕೂಡ ಅಲ್ಲಿ ಬೆಂಗಳೂರು ಏನು ಬೆಂಗಳೂರು ನಿನ್ನೆ ಬಂದಿದ್ದರು ಡೆಲ್ಲಿಯಲ್ಲಿ ಕೂಡ ಹೋರಾಟ ಮಾಡಿ ಇಡೀ ಒಂದು ರಾಷ್ಟ್ರಕ್ಕೇನೆ ಅದನ್ನು ಪ್ರಚಾರ ಮಾಡ್ತಕ್ಕಂಥದ್ದು ಜೊತೆಗೆ ನಾವು ಕೂಡ ಹದಿನೈದನೇ ತಾರೀಕು ಬಗೆಹರಿದಿಲ್ಲ ಅಂದ್ರೆ ಅವರ ಇತಿಹಾಸನ ಅಳಿಸೋದಕ್ಕೆ ಕಾಂಗ್ರೆಸ್ಸಿನ ಸಂಪೂರ್ಣವಾಗಿ ಮೂಲಿಗುಂಪು ಮಾಡೋದಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಹಾಗಾಗಿ ಅವರಿಗೆ ಈ ಭಯ ಇದೆ ಈ ಭಯದಿಂದ ಅವರು ಹದಿನೈದನೇ ತಾರೀಕಿಗೆ ನಮ್ಮ ಪರವಾಗಿ ಒಂದು ತೀರ್ಪು ಕೊಡ್ತಾರೆ ಒಂದು ತೀರ್ಮಾನ ತೊಗೊಂತಾರೆ ಅಂತಕ್ಕಂಥ ನಮಗಿದೆ ಅದರೆಲ್ಲದರ ಮೇಲೆ ವಿಶ್ವಾಸ ಇಡೋಣ ಮತ್ತು ಇಲ್ಲೇನು ಹದಿಮೂರ ಗ್ರಾಮದ ಜನಗಳು ಏನಿದ್ರೆ ರೈತರೇನಿದ್ರಿ ನೀವು ಯಾವ ಕಾರಣಕ್ಕೂ ಕುಗ್ಗದೆ ಬಗ್ಗದೆ ಇರಬೇಕು ಯಾರಿವತ್ತು ದಲ್ಲಾಳಿಗಳು ಅವ್ರ ಪರವಾಗಿ ಏನು ಹೋಗ್ತಾ ಇದ್ದಾರ ಅವ್ರಿಗೆ ಮುಂದಿನ ದಿನಗಳಲ್ಲಿ ಹೆಂಗೆ ಪಾಠ ಕಲಿಸ್ಬೇಕಂತಕ್ಕಂಥ ನಾವೆಲ್ಲ ಪ್ಲಾನ್ ಮಾಡಿದ್ವಿ ಅದನ್ನು ವಿಡಿಯೋದ ಮುಂದೆ ಹೇಳೋದಲ್ಲ ಮೀಡಿಯಾದ ಮುಂದೆ ಹೇಳೋದಲ್ಲ ಹಾಗಾಗಿ ನಾವು ಹದಿಮೂರು ಗ್ರಾಮದ ಜನ ನಮ್ಮ ಭೂಳಿ ಭೂಮಿ ಉಳಿಸ್ಕೊಂತೀವಿ ನಮ್ಮ ಸ್ವಾಭಿಮಾನ ಉಳಿಸ್ಕೊಂತೀವಿ ನಮ್ಮ ಒಂದು ಐತಿಹಾಸಿಕ ಹಿನ್ನೆಲೆ ಏನಿದೆ ಅದನ್ನು ಉಳಿಸ್ಕೊಂತೀವಿ ಅಂತಕ್ಕಂಥ ನಂಬಿಕೆ ನಿಮ್ಗೆ ಇರಲಿಲ್ಲ ಅಂತಕ್ಕಂಥ ಮಾತಾಡ್ತಾ ಇದ್ದೀನಿ ನಮ್ಮ ಹೆಸರು ಡಿ ಎಚ್ ಪೂಜಾರ್ ಕರ್ನಾಟಕ ರೈತ ಸಂಘದ ರಾಜ್ಯ ಅಧ್ಯಕ್ಷರು ಜೊತೆಗೆ ಕೃಷಿ ಬೆಲೆ ಆಯೋಗದ ಒಂದು ಸರ್ಕಾರದ ಒಬ್ಬ ಸದಸ್ಯರು ನಮಸ್ಕಾರ